ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಟಿ ಸಾರಿಕಾ ರಾವ್. ಸೊ ಇವತ್ತು silkindia 2025ಗೆ ಈಗ ತಾನೇ ಜಸ್ಟ್ ಇನಾಗ್ರೇಷನ್ ಮಾಡಿಕೊಂಡು ನಾವು ಬಂದಿದ್ದೀವಿ. ಸೊ ಇದು ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಲಿ ನಡೀತಾ ಇದೆ. So wide varieties of collections of sarees, ಅಂದರೆ ಏನಿಲ್ಲ ಅಂತಂದರೂ ಫ್ರಮ್ ಹ್ಯಾಂಡ್ಲೂಮ್ ಆ್ಯಂಡ್ silk ಪ್ರಿಂಟ್ಗಳಾಗಿರ್ಬೋದು, ಮತ್ತು tussar silk ಆಗಿರ್ಬೋದು, ಮೈಸೂರು silk, ಬನಾರಸ್ silk, ನೀವು ಯಾವ್ದು ಹೇಳ್ತೀರಾ ಅದೆಲ್ಲನೂ ಆಲ್ ಅಂಡರ್ ಒನ್ ರೂಫ್ ಈ ಸಲ silkindia 2025ಅಲ್ಲಿ ನೀವು ನೋಡ್ಬೋದು. ಸೊ ನಾನೇನು ಕೇಳ್ಕೊತಾ ಇದ್ದೀನಿ, ನಮ್ಮ ಮೈಸೂರವರು, ನೀವು ಪ್ರತಿ ಸಲಿನೂ ಇದನ್ನು ಯಶಸ್ವಿಗೊಳಿಸಿದ್ದೀರಾ. ಸೊ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಮಾನಸ ಜಿ ಅವರು. ಸೊ ಅವರು ತುಂಬ ಕಷ್ಟಪಟ್ಟು ಈ ಒಂದು ಎಲ್ಲನೂ ಮ್ಯಾನೇಜ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ಗಳನ್ನು ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಮದುವೆ ಸೀಸನ್ನು, ಹೆಣ್ಮಕ್ಳುಗಳು ಕೇಳಂಗೇ ಇಲ್ಲ. ಸೊ ಶಾಪಿಂಗ್ ಅಂತ ಬಂದರೆ ಈ ವೀಕ್ ಇವತ್ತಿಂದ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಇನ್ ಒನ್ ವೀಕ್ ಇರುತ್ತೆ. ಸೊ ಖಂಡಿತ ನೀವು ಇಡೀ ಎಂಟೈರ್ ಫ್ಯಾಮಿಲಿನ ಕರ್ಕೊಂಡು ಬಂದು ಇಲ್ಲಿ ಶಾಪ್ ಮಾಡಿಕೊಂಡು ಹ್ಯಾಪಿ ಶಾಪಿಂಗ್.
ನಿಮ್ಮ ಪರ್ಸನಲ್ ಫೇವ್ರೇಟ್?
ನಿಮಗೆ ನೀವು ಒಂದು ಅಂತ ಏನೋ ಕೇಳೋಕ್ಕಾಗಲ್ಲ ಸರ್. ಹುಡುಗಿರ್ಗಳಿಗೆ ಸೀರೆ ಅಂತಂದರೆ ಎಲ್ಲನೂ ಇಷ್ಟ ಇರುತ್ತೆ. ಸೊ ನನಗೆ ಮೈಸೂರು silk ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಬನಾರಸ್ silk ಇವಾಗ ತಾನೇ ಜಸ್ಟ್ ಒಂದು ನೋಡ್ಕೊಂಡು ಬಂದೆ. ಸೊ ಅದು ತುಂಬ ಚೆನ್ನಾಗಿದೆ.
ಕೊಡಿಸ್ತೀರಾ ಸರ್ ನಿಮ್ಮ ಕಡೆಯಿಂದ ನನಗೊಂದು ಸೀರೆ? ಇಲ್ಲ, ಖಂಡಿತ ತಗೋತೀನಿ. ಯಾಕಂತಂದರೆ ಒಂದು ಬಂದ್ಬಿಟ್ಟು ಬರೀ ಒಂದು ಸ್ಯಾರಿ ತೊಗೊಂಡು ಹೋಗೋದು ಅಂತಂದರೆ ಯಾವ ಹುಡುಗಿರ್ಗು ಅಷ್ಟು ಕೇಳಲ್ಲ ಮನಸ್ಸು. ಯಾಕಂತಂದರೆ ಅಷ್ಟು ಕಲರ್ಫುಲ್ಲಾಗಿ, ಅಷ್ಟು ವೆರೈಟಿಯಾಗಿ, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸು ಈ ಸಲ ನಾನು ನೋಡಿದ್ದೀನಿ. ಸೊ ಬಂದರೆ ಖಂಡಿತ ಏನಿಲ್ಲ ಅಂತಂದ್ರೂ ಈಸಿ 3ರಿಂದ 4 ಸೀರೆ ಪಕ್ಕ.
silk ಅಂದ್ರೆ ಮೈಸೂರು silk ಅಂತಾನೆ ಫೇಮಸ್ ಆಗಿರ್ತಕ್ಕಂಥ ಬೇರೆ ಬೇರೆ ರೀತಿ ಸ್ಯಾರೀಸು ಸಿಗ್ತಾ ಇದೆ.
ಹಾಂ ಸರ್. ಹಾಂ, ಬೇರೆ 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 ರೀತಿ ಸ್ಯಾರೀಸು ಅಷ್ಟೇ. ಇವಾಗ ತಾನೇ ನಾನು ಜಸ್ಟ್ ಒಂದು ಬನಾರಸ್ silk ನ ನಾನು ನೋಡಿದೆ. ಸೊ ಅದೊಂದು ಇಟಾಲಿಯನ್ ಥ್ರೆಡ್ಡಿಂದ ಮಾಡಿರೋದು ಅದು. ನಾನು ಸುಮ್ಮನೆ ಕೇಳಿದೆ ಅವನ್ನ ಜನರಲಾಗಿ, ಎಷ್ಟು ದಿನ ತೊಗೊತೀರಾ ನೀವು ಈ ಥರ ಸ್ಯಾರಿ ಮಾಡೋಕ್ಕೆ ಅಂತ. ಸೊ 6 ಜನ 6 ತಿಂಗಳು ಕೂತ್ಕೊಂಡು ಒಂದು ಅಷ್ಟು ಬ್ಯೂಟಿಫುಲ್ ಪ್ರಾಡಕ್ಟನ್ನು ಅವ್ರು ನಮಗೆ ಕೊಡ್ತಾಯಿದ್ದಾರೆ. And it is not very costly ಅಂತಲೂ ಏನೂ ಹೇಳೋಂಗಿಲ್ಲ. ಒಂದು ಅಫೋರ್ಡಬಲ್ ಪ್ರೈಸಸಲ್ಲಿ ಕೂಡ ನಮಗೆ ಸ್ಯಾರೀಸ್ಗಳು ಸಿಗ್ತಾ ಇದೆ ಇಲ್ಲಿ.